ಹಣ್ಣು ಬೆಳೆಗಾರರ ಸಂಘದ ಸೇಬು ಹಣ್ಣಿನ ರೈತ ಸಂಶೋಧನಾ ಕೇಂದ್ರವು ಆಫ್ರಿಕಾ ದೇಶದ ಕೀನ್ಯಾ ದೇಶದಿಂದ ಸೇಬು ಹಣ್ಣಿನ ತಳಿಯನ್ನು ಆಮದು ಮಾಡಿಕೊಳ್ಳುತ್ತಿದೆ. ಈ ತಳಿಯನ್ನು ನಮ್ಮ ಕರ್ನಾಟಕದಲ್ಲಿ ಬೆಳೆಯಬಹುದು ಎಂದು ಈಗಾಗಲೇ ನಾವು ಸಾಬೀತುಪಡಿಸಿದ್ದೇವೆ. ನೀವು ಇಲ್ಲಿ ಕಾಣುತ್ತಿರುವ ದಾಖಲೆಯನ್ನು ನೋಡಬಹುದು. ಯಾವ ತಾರೀಕಿನಿಂದ ನಾವು ಈ ಗಿಡಗಳನ್ನು ತರಿಸುತ್ತಿದ್ದೇವೆ ಎಂದು ನೀವು ತಿಳಿದುಕೊಳ್ಳಬಹುದು. ನಮ್ಮ ಸೇಬು ಹಣ್ಣಿನ ರೈತ ಸಂಶೋಧನಾ ಕೇಂದ್ರಕ್ಕೆ ಭೇಟಿ ಕೊಡುವ ರಾಷ್ಟ್ರೀಯ ಮಟ್ಟದ ಕೇಂದ್ರ ಸರ್ಕಾರದ ರಾಷ್ಟ್ರೀಯ ಮಟ್ಟದ ವಿಜ್ಞಾನಿಗಳ ಸಲಹೆಯ ಮೇರೆಗೆ ಈ ತಳಿಯನ್ನು ನಾವು ಆಫ್ರಿಕಾ ಖಂಡದಿಂದ ಕೀನ್ಯಾ ದೇಶದಿಂದ ಇಲ್ಲಿಗೆ ತರಿಸಿದ್ದೇವೆ. ಆಫ್ರಿಕಾ ಖಂಡದಿಂದ ತರಿಸುತ್ತಿರುವ ಈ ತಳಿಯು ಭಾರತ ದೇಶದಲ್ಲಿ, ಅದರಲ್ಲೂ ಕರ್ನಾಟಕದಲ್ಲಿ ಕೇವಲ ಎಂಟು ತಿಂಗಳಿಗೆ ಹೂ ಬಿಟ್ಟು ಕಾಯಿಗಳಾಗಿ ವರ್ಷದೊಳಗೆ ಹಣ್ಣುಗಳಾಗುತ್ತವೆ ಎಂಬುದನ್ನು ಸಾಬೀತುಪಡಿಸಿದೆ. ಈ ತಳಿ ವರ್ಷವೆಲ್ಲವ ಕಾಯಿ ಬಿಡುವ ತ ಸೇಬು ಹಣ್ಣು ಬಿಡುವ ತಳಿಯಾಗಿದ್ದು ನೂರು ವರ್ಷ ಈ ಗಿಡ ಬಾಳುತ್ತದೆ. ಈ ತಳಿ ಸತತವಾಗಿ ನೂರು ವರ್ಷಗಳ ಕಾಲ ಹಣ್ಣು ಬಿಡುತ್ತದೆ. ಸೇಬು ಹಣ್ಣುಗಳು ಯಾವಾಗಲೂ ಈ ತೋಟದಲ್ಲಿ ತುಂಬಿರುತ್ತವೆ. ಈ ತಳಿಯ ಗಿಡಗಳು ಫೆಬ್ರವರಿ ಇಪ್ಪತ್ತೊಂದನೆಯ ತಾರೀಕು ಎರಡು ಸಾವಿರದ ಇಪ್ಪತ್ತ್ಮೂರನೇ ಇಸ್ವಿಯಿಂದಲೂ ಸಮೇತ ನಾವು ಈ ಗಿಡಗಳನ್ನು ತರಿಸಿ ಪರೀಕ್ಷೆಗೆ ಒಳಪಡಿಸಿದ್ದೇವೆ. ಇವು ಕ್ರೇಟುಗಳಲ್ಲಿ ಹೊರದೇಶದಿಂದ ನಮ್ಮ ದೇಶಕ್ಕೆ ಬರುತ್ತವೆ ಎಂಬುದನ್ನು ನೀವು ಗಮನಿಸಿ. ಈ ತಳಿಯ ಗಿಡ ತರಿಸುವಾಗಲೇ ಈ ಕ್ರೇಟುಗಳಲ್ಲಿ ಹೂ ಬಿಟ್ಟಿರುತ್ತದೆ. ಅಂದರೆ ಕೇವಲ ಮೂರು ಇಂಚು ಇರುವ ಕಡ್ಡಿಯಲ್ಲಿ ಹೂ ಬಿಟ್ಟಿರುತ್ತದೆ. ಇಷ್ಟು ಇಳುವರಿ ಕೊಡುವ ತಳಿ ಪ್ರಪಂಚದಲ್ಲಿ ಬೇರೆಲ್ಲಿಯೂ ಇಲ್ಲ. ಆದ್ದರಿಂದಲೇ ನಾವು ದಕ್ಷಿಣ ಆಫ್ರಿಕಾದ ಕೀನ್ಯಾ ದೇಶವನ್ನು ಆಯ್ಕೆ ಮಾಡಿಕೊಂಡು ಎರಡು ಸಾವಿರದ ಹದಿನಾಲ್ಕರಲ್ಲಿಯೇ ಈ ಬಗ್ಗೆ ನಮಗೆ ವಿಜ್ಞಾನಿಗಳು ತಿಳಿಸಿ ಹೇಳಿದ್ದರು. ಎರಡು ಸಾವಿರದ ಹದಿನಾಲ್ಕು ಅಂದರೆ ಇಲ್ಲಿಗೆ ಹತ್ತು ವರ್ಷದ ಕೆಳಗೆ ವಿಷಯ ಹೇಳಿದ್ದರು. ಆದರೆ ನಮಗೆ ತರಿಸಲು ಸೇಬು ಹಣ್ಣಿನ ಗಿಡ ಗಿಡಗಳನ್ನು ತರಿಸಲು ಶಕ್ತಿ ಇಲ್ಲದ್ದರಿಂದ ಈಗ ಪ್ರಯತ್ನಪಟ್ಟು ಆಮೇಲೆ ಕೋವಿಡ್ ಬಂದಿದ್ದರಿಂದ ಅಥವಾ ಕೋವಿಡ್ ಕಾಯಿಲೆ ಬಂದಿದ್ದರಿಂದ ಆ ಸಮ ಸಂದರ್ಭದಲ್ಲಿ ತರಿಸಲು ಆಗಿರಲಿಲ್ಲ. ಈಗ ಅದೆಲ್ಲವನ್ನು ಕಳೆದು ಮತ್ತೆ ಕೇಂದ್ರ ಸರ್ಕಾರದ ವಿಜ್ಞಾನಿಗಳ ಸಹಕಾರ ಪಡೆದು ಅಂತಾರಾಷ್ಟ್ರೀಯ ಮಟ್ಟದ ವಿಜ್ಞಾನಿಗಳನ್ನು ಭೇಟಿಯಾಗಿ ಅವರಿಂದಲೇ ನೇರವಾಗಿ ಗಿಡಗಳನ್ನು ತರಿಸುತ್ತಿದ್ದೇವೆ ಎಂಬುದನ್ನು ರೈತರು ನೆನಪಿನಲ್ಲಿಡಿ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ತರಿಸಿದ ಈ ಗಿಡಗಳಲ್ಲಿ ಈಗಾಗಲೇ ಸೇಬು ಹಣ್ಣಿನ ಕಾಯಿಗಳು ಬಂದಿರುತ್ತವೆ. ಆದರೆ ಎಳೆಯ ಗಿಡ ಆದ್ದರಿಂದ ನಾವು ಈ ಗಿಡಗಳ ಹೂವುಗಳನ್ನು ಕಿತ್ತಾಕಿ ಕಾಯಿಗಳನ್ನು ಬಿಟ್ಟಿರುವುದಿಲ್ಲ. ಕೇವಲ ಆರು ತಿಂಗಳಲ್ಲಿ ಹೂ ಬಿಟ್ಟು ಕಾಯಿಯಾಗಿರುವುದರಿಂದ ಒಂದು ಗಿಡ.